ನೋಡ್ರಿ ಫ್ರೆಂಡ್ಸ್, ಯಾರ್ದು ಕೋಳಿ ಹಿಡ್ಕೊಂಡ್ ಬಂದಿತ್ತು ಈ ಬೆಕ್ಕ. ರಾತ್ರಿ ಬೆಳಗನ ನಮ್ಮ ಮಕ್ಕಳು ಕೊಟ್ರು ನೋಡಿ, ಕಟಾರ ಕುಟಾರ ಕಟಾರ ಕುಟಾರ ಮಾಡ್ಯಾದ ನೋಡ್ರಿ. ಫುಲ್ ಇಡೀ ರಾತ್ರಿ ಸಾಕು ಸಾಕು ಮಾಡಿತ್ತು ನೋಡ್ರಿ ನಮಗೆ. ಅಂಜಿಕೆಸಿನ ಏನಾಗ್ಯದಪ್ಪ ಅದಕ್ಕೆ ಎದ್ದು ನೋಡ್ತೀವಿ, ಕೋಳಿ ತಿಲ್ಲಕತ್ತದ.
ನೋಡ್ರಿ, ರಾತ್ರಿ
ನಮ್ಮ ಮಿಕ್ಕೋಣ ಮಕ್ಕೊಂಡನ, ಗುಂಡಣ್ಣ ಮಕ್ಕೊಂಡನ, ಚಿಕ್ಕ ಮಕ್ಕೊಂಡನ, ನಾನು ನಮ್ಮ ನಾದ್ನಿ ಇಲ್ಲೇ ಹೊರಗೆ ಮಕ್ಕೊಂಡಿವಿ. ಮತ್ತಿನ್ನ ನಮ್ಮ ಮಾಮ ಕರ್ಸಿ ಅದಕ್ಕೆ ಚಂದ ಸಾಫ್ ಮಾಡಿಸ್ದೇವ್ರಿ. ನೋಡ್ರಿ, ಎಷ್ಟು ಚಂದ ಮಕ್ಕೊಂಡಾರ ನೋಡ್ರಿ ಎಲ್ಲ ಗುಮ್ಮನ್ ಗುಡ್ಡೆಗಳು. ಈಗ ಎಷ್ಟು ಮಸ್ತ್ ಮಕ್ಕೊಂಡವ. ಆಯ್ತೆಲ್ಲ ಇದು ಪಿಂಕಿ ಅವತ್ತು ಊರಿಗೆ ಹೋಗ್ಬಿಡ್ತಾಳೆ ನೋಡ್ರಿ. ಮಿಕ್ಕೋಣ ಈಗ ನನ್ನ ಜೊತೆ ಮಲ್ಕೊಂಡಿದ್ದ. ಅವ್ರ ಅಜ್ಜಿ ತಾತ ಕುಂತಾರ ಫೋನ್ಯಾಗ ಮಾತಾಡ್ಕೋತ. ಪುಟಾಣಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಬಿರಿಯಾನಿ ಗರಂ ಮಾಡ್ಲತ್ತದ. ಈಗ ಮಮ್ಮಿ ಏನು ಮಾಡ್ಲತ್ತ ನನಗೆ ಗೊತ್ತಾಗಿಲ್ಲ. ಮಮ್ಮಿ ಏನು ಮಾಡ್ಲತ್ತಿದ್ನಿ?
ಇವು ಪೀಸ್ ಒಡೆದೋತಾವಂತ ಪೀಸ್ ಪೀಸ್ ತೆಗಿಲಿಕತ್ತೀನಿ. ಅದಕ್ಕೆ ಆಮೇಲೆ ಹಾಕ್ತೀನಿ. ಫಸ್ಟ್ ರೈಸ್ ಗರಂ ಮಾಡ್ಕೊತೀನಿ. ಇದು ಮಾಡಿ ಹಾಕಿ, ಸ್ವಲ್ಪ ನೀರು ಹಾಕಿ. ಇನ್ನು ಚಿಕನ್ ಸಾರನು ಗರಂ ಮಾಡೀವಿ ಈಗ. ಇಲ್ಲಿನ ಚಿಕನ್ ಸಾರು ಅದ ನೋಡಿ ಈಗ. ಅದಕ್ಕೆ ಈಗ ಸ್ವಲ್ಪ ಇದು ರೈಸ್ ಗರಂ ಮಾಡ್ಬೇಕಲ್ಲತ್ತೀನಿ. ಈಗ ನೋಡ್ರಿ, ಇಷ್ಟು ಚಿಕನ್ ತಕ್ಕೊಂಡು ನೋಡ್ರಿ, 1.5 ಕೆಜಿ ಚಿಕನ್ ಐತ್ರಿ. ದೊಡ್ಡ ಕೋಳಿ ತೊಗೊಂಬಂದಾರಂತ. ರಾತ್ರಿ ಲೈಟ್ ಒಂದು ಹೋಗ್ಬಿಟ್ಟಿತ್ತು. ಕುದ್ದದೇ ಬ್ಯಾಡ್ರಿ ಒಟ್ಟರಿ. ಮೆತ್ತ ಮೆತ್ತಾಗಿದ್ದು ಇಷ್ಟು ಮಂದಿ ತಿಂದಾರ, ಬಿರ್ಸಿ ಬಿರ್ಸಿದ್ವಿ, ಯಾರು ತಿನ್ಲಿಲ್ಲ. ಈಗ ಇಟ್ಟು ಹಾಗೆ ಕೂತದ ನೋಡ್ರಿ. ಅನ್ನರೇ ಉಂಡಾರ ಎಲ್ಲರೂ. ಅನ್ನ ಏನು ಸ್ವಲ್ಪ ಅದ ಬಿಡ್ರಿ. ಸಂಜೆ ಮುಂಜಾನೆ ಆತದ ಮಕ್ಳಿಗೆ ಎಲ್ಲರಿಗೆ ಸುಮ್ಮ 1.5 ಕೆಜಿ ಮಾಡಮಂತ ಮಾಡಿದ್ವಿ. ಮತ್ತಂದ್ರೆ ಈಗ ಅರ್ಧ ಕಿಲೋದು ಪಲ್ಯ ಮಾಡಿದೆ, ಇನ್ನು ಹಂಗದ. ಮಾಮ ಒಬ್ಬರು ಉಂಡಾರ, ಯಾರು ಉಂಡಿಲ್ಲ. ಎಲ್ಲರಿಗೆ ನಿದ್ದೆ ನಿದ್ದೆ ಹೊಂಟಿತ್ತು. ಮಳೆ ಅಂದ್ರೆ ಮಳೆ ಹೊಂಟಿತ್ತು. ಏನು ಮಾಡಮ್ ಹೇಳ್ರಿ. ಈಗ ಇದಕ್ಕೆ ಅನ್ನಕ್ಕೆ ಸ್ವಲ್ಪ ಗರಂ ಮಾಡ್ತೀನಿ. ಇದಕ್ಕಂದ್ರೆ ಎರಡು ಸೀಟಿ ಮಾಡ್ಕೋತೀನಿ ರೀ ಕುಕ್ಕರ್ದಾಗ ಹಾಕಿ. ಮತ್ತೆ ಏನು ಮಾಡಲಿ ಹೌದಿಲ್ಲ? ಮತ್ತು ಆಮ್ಯಾಗ ಇದಕ್ಕೆ ಇದಕ್ಕೆ ಮಿಕ್ಸ್ ಮಾಡಿ ಮತ್ತು ಉಮ್ಗಾಯ್ಲಿಕ್ಕೆ ಇಡ್ತೀನಿ.
ಮಾರ್ನಿಂಗ್ ಫ್ರೆಂಡ್ಸ್, ನೋಡಿ ನಾ ಮುಖ ತಗೊಂಡು ಬಂದೀನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba ಹೇಳ್ಕೊತ ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಮಳೆ ಬಂದಿದ್ದ ಕಾಲಾಗ, ಲೈಟ್ ಇರ್ಲಾರ್ದ ಕಾಲಾಗ ಮಂದಿ ಎಲ್ಲ ಮುಂಜಾನೆ ಜಲ್ದಿನೇ ಎದ್ಬಿಟ್ಟು ಯಾರಿಗೂ ನಿದ್ದಿನೇ ಬಂದಿಲ್ಲ ನೋಡ್ರಿ, ಹಂಗಾಗ್ಯದ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಹ್ಯಾಂಗದ ಹ್ಯಾಂಗಿಲ್ಲ ಅಂತ ಕೇಸಿಂದ ನೋಡಾಮಿ. ಎಲ್ಲರಿಗೂ ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh ಕುಟುಂಬಕ್ಕೆ ಕೊಡ್ರಿ ಹೇಳ್ಕೊತ ಬರ್ರಿ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಮ್.
Hi, good morning. Hi friends, good morning.
Good morning.
ಶುಭೋದಯ.
Good morning. ಗುಂಡೆ ಹೋಲತ್ತ ನೋಡ್ರಿ ಇವತ್ತ. ಗುಂಡೆ ಹೋತಿ, ಗುಂಡೆ ಹೋತಿ, ನೀ ಯಾದಗಿರಿಗೆ ಹೋತಿ? ಯಾದಗಿರಿದಾಗ ಇರ್ತ ನೋಡ್ರಿ. ಯಾರೇ ಇವ್ನಿಗೆ ಖೂನ ಹಿಡಿತೀರೇನ್ ಯಾದಗಿರಿದವ್ರ ಕಮೆಂಟ್ನಾಗ ಹೇಳ್ರಿ. <laughs> ಏನ ಗುಂಡ್ಯಾ ಡಾನ್ ಅನ್ನ ಅಂತ್ರಿ ಅವ ಅಲ್ಲಿ ಡಾನ್ ಅನ್ನ ನೋಡ್ರಿ. ಅವನ್ ಪ್ರವಚನ, ಅವನ ವಚನಗಳು ಕೇಳ್ಬೇಕ್ರಿ ನೀವು. ಬೆಳಗ್ಗೆ ಸುಪ್ರಭಾತ ಶುರು ಆಗ್ಬಿಡ್ತದ್ರಿ, ಹಂಗದ ನೋಡ್ರಿ. <laughs> ಈಗ ಎಲ್ಲರೂ ಕಲ್ತ್ಕೇಸಿಗ ಚಾ ನಾಷ್ಟ ನಡ್ದದ ನೋಡ್ರಿ ಎಲ್ಲ ಮಕ್ಕಳದೀಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಗೋಬಿ ಪಲ್ಯ ಮಾಡ್ಲತ್ತಾಳ.
ಹೌದು, ಯಾಕಂದ್ರ ಮಾಮರು ಉಣಂಗಿಲ್ಲಲ್ರಿ. ಸೊ ಅದಕ್ಕೋಸ್ಕರ ಮಾಡಕತ್ತೀನಿ ನೋಡ್ರಿ. ಈಗ ಮಾಮರು ಗುಡಿಗೆ ಅದು ಹೋಗ್ತಾರಲ್ಲ ಬೆಳಗ್ಗೆ, ಅವರು ನಾನ್ ವೆಜ್ ಉಣಂಗಿಲ್ಲ. ಅವ್ರು ಮಧ್ಯಾಹ್ನ ಇಲ್ಲ ಸಂಜೆಗೆ ಉಣ್ತಾರ. ಸ್ವಲ್ಪ ಗೋಬಿ ಪಲ್ಯ, ಒಂದ್ ನಾಲ್ಕು ರೊಟ್ಟಿ ಮಾಡ್ಬೇಕಲ್ಲಕತ್ತೀನಿ.
ಈಗ ಬಿರಿಯಾನಿ ನೋಡ್ರಿ ಮಸ್ತ್ ಅನ್ನತ್ತೆ. ಇನ್ನ ಕುದಿಸಿ ಮಟನ್ ಚಿಕನ್ ಕುದಿಸಿ ಈಗ ಮಸ್ತ್ ಮಾಡಿ ನೋಡ್ರಿ. ಈಗ ಭಾರಿ ಆಗ್ಯದಿಲ್ರಿ, ಈಗ ಮಸ್ತ್ ಆಗ್ಯದ.
ಹೆಸರಿ ಹೆಸರಿ ಹೆಸರಿ. ನೋಡಿ ಫ್ರೆಂಡ್ಸ್, ಈಗ ಗೋಬಿ ಪಲ್ಯ ಆಗ್ಯದ.
ಇನ್ನ ನಡ್ದದ ಹೋಗೋಣ. ಇನ್ನೊಂದ್ ಸ್ವಲ್ಪ ಅನ್ನಕ್ಕಿತ್ತು, ನಾಲ್ಕು ರೊಟ್ಟಿ ಮಾಡ್ಬೇಕು. ನಮ್ಮ ನಾದ್ನಿ ಅಕ್ಕಿ ಹಸನ್ ಮಾಡ್ಲಿಕತ್ತಾರ. ಅದು ಪಿಂಕಿ ನೋಡ್ರಿ, ಈಗ ನಮ್ಮ ಮಾಮ ನೋಡ್ರಿ ಹೆಂಗ್ ತೊಗೊಂಬಂದಾರ ಇಸು ಕೊಡ್ಗಳು. ಅದು ಬಿತ್ತಂದಾರಲ್ಲ, ಇದು ಬೀಳಲ್ಲ. ನಮ್ಮ ಊರ ನೀರಿನ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್. ಮುಂಜೆ ಹಿಡ್ದು ಮೂರು ಟ್ರಿಪ್ ನೀರು ತಂದ್ರ. ಆ ಬೀಳಾರ್ದಂಗೆ ತರ್ಬೇಕು. ಅದು ಅಲ್ಲೊಂದ್ ಕೈ ಇಲ್ಲೊಂದ್ ಕೈ ಹಿಡ್ದಿರೇನ್ ನೀವು? ನೋಡ್ರಿ ಈಗ ಹ್ಯಾಂಗ್ ತೊಗೊಂಬಂದಾರ ನೋಡ್ರಿ, ಈಗ ನೀರು ತೊಗೊಂಬಂದಾರ ಮಾಮ. ನಿಂದರ್ ನಾನು ಎತ್ತಿಡ್ತ.
ಫ್ರೆಂಡ್ಸ್, ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ. ಚಪಾತಿ ಬಿ ಆಗ್ಯಾವ. ಚಪಾತಿ ಆಯಿ ಮಾಡ್ಯಾಳ, ಈಗ ರೊಟ್ಟಿ ಮಮ್ಮಿ ಮಾಡ್ಲತ್ತಾಳ.
ದನ ಕಾಯಿ ನಿನ್ನೆ ಚಪಾತಿ ವಾಪಸ್ ಮಾಡು.
ತೋ ಆಯಿನೇ ಮಾಡ್ಯಾಳಲ್ಲ.
ಹೌದು, ಯಾರು ಮಾಡ್ಯಾರ? ನಾ ಮಾಡಿ.
ಆಯಿ ಮಾಡ್ಯಾಳ.
ಗುಮ್ತಿನೇ.
ನನಗ ಆಯಿ ಅನಿಸ್ತದ, ಆಯಿ ಮಾಡ. ಹಾ, ತೋ ಆಯಿನೇ ಮಾಡ್ಯಾಳಲ್ಲ. ಇಲ್ಲ.
ಅಡ್ಡೆ ಮಾಡಿ.
ಹಾ, ತೋ ಎರಡ್ರೆ ಮಾಡ್ಯಾಳಲ್ಲ. ಏನ್ ಹೆಂಗ ಮಮ್ಮಿ?
ವಾಪಸ್ ಮಾಡು.
ಫ್ರೆಂಡ್ಸ್, ಮಮ್ಮಿ ಗೋಬಿ ಪಲ್ಯ ಮಾಡ್ಯಾಳ. ಅನ್ನ ಬಿ ಆಗ್ಯದ, ಚಿಕನ್ ಸಾರು ಬಿ ಗರಂ ಆಗ್ಯದ. ಇದು ಗೋಬಿ ಪಲ್ಯ, ಇಲ್ಲಿ ಬಿರಿಯಾನಿ, ಬಿರಿಯಾನಿ. ಮತ್ ಮಮ್ಮಿ ಎಲ್ಲಿ ರೊಟ್ಟಿ ಮಾಡ್ಲತ್ತಾಳ. ಇಲ್ಲ ಮಮ್ಮಿ?
ಬಸ್ ಬಿಸಿ ಬಿಸಿ ರೊಟ್ಟಿ ಉಣಕತ್ತಿರತ್ತೆ ಎಲ್ಲರೂ.
ನಮ್ಮ ಚಾಚು ಅಣ್ಣ. ಹಾ, ಕಿಲ್ಲಳ ಮಮ್ಮಿ. ಮಮ್ಮ.
ನಮ್ಮ ಅಕ್ಕ ಹೋಲತ್ತಾಳ್ರಿ.
ಮಮ್ಮಿ ರೊಟ್ಟಿ ಮಾಡಕತ್ತಪ್ಪ.
ತಾತ ಏನ್ ಹೇಳ್ತಾರ ನೋಡು, ಅಲ್ಲಿ ತಾತ ಏನ್ ಹೇಳ್ತಾರ.
ಮಮ್ಮಿ ರೊಟ್ಟಿ ಮಾಡಕತ್ತ ಅಂತ ಹೇಳು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ರೊಟ್ಟಿ ಮಾಡಕತ್ತಾಳ.
ಯಾವಾಗ ಯಾವಾಗ ಹಚ್ತಾರ, ದಿನ ಹಚ್ಚಲ್ರಿ ಅವ್ರು ನನಗೆ. ಸುಮ್ ನಾನೇ ಕಾಯ್ಸ್ರಿ ಮಾಡಕತ್ತೀನಿ.
ಯಾಕೋ ಕಾಯಿಸಿ ರೊಟ್ಟಿ ಮಾಡಕತ್ತಾರ.
ಎಲ್ಲ ಎಲ್ಲ ಮಂಟಿ.
ನಮ್ಮ ಮಾಮನ ಮತ್ತೆ ಸಲ ಮಾಡತ್ತೀನಿ ಸ್ಪೆಷಲಿ.
ಇಲ್ಲಿ ನೋಡ್ರಿ ಹುಡುಗ.
ನೋಡ್ರಿ, ನಮ್ಮ ಅಕ್ಕ ಹೊಲಗತ್ತ.
ನಿನ್ ಮಗನ್ ಚಪ್ಪಲ್ ನೀನೇ ಕೊಡ್ಬೇಕೇನು ಒಯ್ದು?
ಹಾಕು ಅಂದ್ರೆ ವಲ್ಲ ಅಂತ.
ಅಲ್ಲಿ ಹನ ನೋಡ್ರಿ ಅವ ಸುಂದರ್ಯ. ಬರ್ರಿ ತೋರಿಸ್ತೀನಿ ಕೇಳದ ನೋಡ್ರಿ ಪೂರಾ ದಂಡ್ರಿಗ. ಏ ಗುಂಡ್ಯಾ, ಏಯ್ ಏ ಹೋತೇನಲ್ಲೇ ಹೋತಿ, ಬಾಯ್ ಬಾಯ್. ಏ ಸರಲಾಗ್ಯದ ನೀ ಸರಸ್ರು. ಗುಂಡ್ಯಾ ಬಾಯನು ಬಾಯನು. ಆ ಆತನ ಏ ಮಲ್ಲು ಬಾಯನು ಬಾಯನು. ಹಾ ಹಾ. ಏ ಎಲ್ಲಿ ಇದು ನಿದ್ರ ಅನ್ಕೋತ ಎಟ್ಟದ ನೋಡ್ರಿ ಒಂದು ಬುಬ್ಬಣೆ ಅದು. ಸರಿ ಚಿಕ್ಕ ಹೊಂಟ ನೋಡು. ಹೋತಿ ಗುಂಡ್ಯಾ, ಯಾತಿರಿ ಹೊಂಟಿ? ಎಲ್ಲಿ ಹೊಂಟಿದೋ? ಯಾತದಿಲಿಗಿ ಹೊಂಟನವ, ಯಾತದಿಲಿಗಿ. ಇವ್ರಿನ್ನ ಸ್ವಲ್ಪ ಸಾಮಾನ್ ತರವ ಮನೆದು ಅತ್ತಿ ಮಾಮವರು ಸಾಮಾನ್ ತಗೊಂಬರ್ತೀನಿ ಅಂತ ಹೋಲತ್ತಾರ. ಹೇ ಹಂಗಲ್ಲ, ಈ ಕಡೆ ಬಾ. ಏಯ್ ಚಿಕ್ಕು, ಇಲ್ಲ ಅವನ್ ಬಲವ. ಬಾಯ್ ಬಾಯ್ ಗುಂಡು, ಬಾಯ್ ಬಾಯ್ ಮಲ್ಲು, ಬಾಯ್ ಬಾಯ್ ಗೌರಿ, ಬಾಯ್ ಬಾಯ್ ಪಿಂಕಿ, ಬಾಯ್ ಬಾಯ್. ಹೋದರ್ ನೋಡ್ರಿ ಎಲ್ಲರೂ. ಆಯ್ತು, ಮನಿ ಖಾಲಿ ಆಯ್ತು ಆಯ್ತು ಆಯ್ತು. ಈಗ ನಾವು ಈಸೆ ಮಂದಿ ನೋಡ್ರಿ ಈಗ ಮನ್ಯಾಗ. ಬಬ್ಲಿ ಮುಂಜೆ ಹಿಡ್ದು ಅಳ್ಳತ್ತಿಳು ನಮ್ಮ ಅಕ್ಕ ಹೊಲತ್ತಾಡ್ರಿ ಯಾರ್ ಗೊತ್ತ, ಮುಂಜೆ ಹಿಡ್ದು ಅಳ್ಳಕತ್ತಿಳಕ್ಕಿ. ಅತ್ತಾಳಿಗೆ ಮುಂಜಾ ಒಂದಮ್ಮ. ಬರ್ರಿ ಎಲ್ಲರೂ ಊಟ ಮಾಡಮತ್ತ. ಮಸ್ತ್ ಅಂತ ಬಿರಿಯಾನಿ ಗರಂ ಮಾಡೀನಿ. ಎಲ್ಲರೂ ಹೋದರು. ರೊಟ್ಟಿ ಮಾಡತ್ತಿದ್ದಲ್ರಿ, ಅದಕ್ಕೆ ನಾ ಮಾಡಲಿಲ್ಲ. ಈಗ ನಾ ಒಬ್ಬಾಕಿ ಮಾಡತ್ತೀನಿ. ಸ್ವಲ್ಪ ಊಟ ಮಾಡಿ ಮಕ್ಕೊಂಡ್ಬಿಡ್ತೀನಿ. ರಾತ್ರಿ ಇಟ್ಟ ಲೈಟ್ ಇದ್ದಿಲ್ಲ, ಏನಿದ್ದಿಲ್ಲ, ಒಟ್ಟ ಮಕ್ಕೊಂಡೇ ಇಲ್ರಿ ಎಲ್ಲರೂ.
ನಮ್ಮ ತಾತ ಮತ್ತೆ ಸಂತಿ ಮಾಡಿ ಬಂದಾರ.
ಮೊನ್ನೆ ದೇವ್ರು ಮಾಡೀರಿ, ಎಣ್ಣೆ ಎಲ್ಲ ಖಲಾಸ್ ಮಾಡೀರಿ. ಇನ್ ಕೇಸ್ ಒಂದು ಡಬ್ಬಿ ಎಣ್ಣೆ ತಂದಿದ್ರಿ, ಎಲ್ಲ ಖಲಾಸ್ ಮಾಡ್ಬಿಟ್ಟು ಯಾಕಂದ್ರೆ ಎಲ್ಲರೂ ಬಂದಿರಲ್ರಿ, ಮತ್ತ ತಾಳಲ್ಲಲ್ರಿ.
ಕದ ಎಣ್ಣೆ.
ಅವಾಗೆ ಎಷ್ಟು ಒಂದ್ 10-15 ಸಾವಿರದು ಅವಾಗ ರಾಷನ್ ತಗೊಂಬಂದಿರ, ಅವನು ಖಲಾಸ್. ಕುರಿಗಿರಿದ್ರು ಅವೆಲ್ಲ ಸೈಡಿಗೆ 1 ಲಕ್ಷ ಪೂರ ಹೆಗರ್ಸ್ಯಾರ. ಮತ್ತ್ ಈಗ ಸಾಮಾನ್ ತಗೊಂಬಂದಾರ ನೋಡ್ರಿ. ಉದಿನ ಕಡ್ಡಿ, ಪೇಸ್ಟ್, ಮತ್ತು ಚುರ್ಮುರಿ ಚೀಲ, ಮತ್ತು ಬಟ್ಟೆ ಒಗೆಯೋ ಸಾಬೂನ್, ಭಾಂಡೆ ತಿಕ್ಕೋದು, ನಿರ್ಮಾ ಪೌಡ್ರ್, ಶಾಂಪೂ, ಸ್ನಾನ ಮಾಡೋ ಸಾಬೂನ್, ಮತ್ತು ಒಂದು ಡಬ್ಬಿ ಎಣ್ಣೆ ತಗೊಂಡ್ ಬಂದಾರ. ಮತ್ತು ಅವಲಕ್ಕಿ ಎಷ್ಟು ತಂದಿರಿ? ಅವಲಕ್ಕಿ ತಂದಾರ, ಪುಟಾಣಿ ತಂದಾರ, ಶೇಂಗಾ ತಂದಾರ, ಚನ್ಗಿ ಬಳಿ ತಂದಾರ, ಸಕ್ರಿ, ಅಂಗೂರ್ ಹಣ್ಣ, ರವಾ ಮತ್ತು ಮಾಜಾರಿ. ಇಷ್ಟಕ್ಕ 2000 ರೂಪಾಯಿ ಬಂದದ ನೋಡ್ರಿ ಬಿಲ್ ರೀ.
ಕಟ್ ಕಳಿಸ್ರಿ.
ನಮ್ಮ ಅವ್ರ ಆ ಕಡೆ ತಾತ ಕಡೆ ಕೊಟ್ಟು ಕಳಸ್ರಿ ಅಂತ.
ಅವ್ರು ಕೊಟ್ಟಾರ ಬಿ ಬದ್ಕಿಶನ್ ಕೊಟ್ಟಾರ ಬಿ ಅವರೇ.
ಹಾ, ಇಲ್ಲ, ನನ್ಗೆ ಯೂಟ್ಯೂಬ್ ಪೇಮೆಂಟ್ ಬಂತಂದ್ರೆ ನೀವು ನನಗೆ ರೊಕ್ಕ ಕೊಟ್ಟಂಗೆ, ಹೌದಿಲ್ಲ? ಯಾಕಂದ್ರೆ ನೀವೆಲ್ಲರೂ ನನ್ನ ವಿಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತೆ ನನಗೆ ಅಮೌಂಟ್ ಬಂದ್ರೆ ನೀವೆಲ್ಲ ಕೊಟ್ಟಂಗೆ, ಹೌದಿಲ್ಲ? ಸೊ ಈಗ ಇಷ್ಟು ಸಂತಿ ತಗೊಂಡ್ ಬಂದಾರ ನೋಡಿ.
मम्मी, थोड़ा वो चूने का भी दिखाओ, वो हैंड वॉश के साथ भी दिखाओ।
ಹೌದ್ರಿ, ನಮ್ ಚಿಕ್ಕು ಒಂದ್ ಟೆನ್ಷನ್ ಆಗ್ಯದ ನೋಡ್ರಿ. ಈಗ ನಾಲ್ಕು ನಾಲ್ಕು ಐದು ಸಾಬೂನ್ ತಗೊಂಡದ್ರಿ.
ಮಮ್ಮಿ, ತೋರ್ಸು ಸರಿ.
ಇದು ಲೈಬ್ರರಿ ಇದರ ಜೊತೆ ಇದು ಫ್ರೀ ಕೊಡ್ತಾರಲ್ರಿ ಹ್ಯಾಂಡ್ ವಾಶ್. ನನ್ನ ಮಗನಿಗೆ ಟೆನ್ಷನ್ ಆಗ್ಯದ, ಕೊಟ್ಟಿಲ್ಲ ಅವ್ರು ಕೊಟ್ಟಿಲ್ಲ. ನೀ ಇಸ್ಕೊಂಬರ್ಬೇಕತ್ರ ಅವ್ರ ಬಲ್ ಹೋಗಿ. ನಾಳೆಗೆ ಹೋದಾಗ ಇಸ್ಕೊಂಬರ್ತೀವಿ, ಈಗ ಇಸ್ಕೊಂಬರಂಗಿಲ್ಲ. ಈಗ ಅಲ್ಲಿ ಮಾಲ್ಗಿಲ್ಲ ಅಲ್ಲಿ ಇಲ್ಲಿ ಹೋದೆ ಅಂದ್ರೆ ನಾವು ಕೇಳಿ ತಗೋತೀವಿ. ಇಲ್ಲಿ ಸ್ವಲ್ಪ ಕೇಳಲ್ಲಲ್ರಿ. ಹಂಗಂತ ಕೇಸಿಂದ ಹಿಂಗ್ ಮಾಡ್ತಾರ ನೋಡಿ, ತಪ್ಪು ಮಾತದಲ್ರಿ ಇದು. ಬೇರೆ ಯಾರೇ ದುಕಾನ್ದಾಗ ನೋಡಿದ್ರ ಅಗಸೆ ನೀವು ನಿಂಬಲ್ಲಿ ಹಿಂಗ್ ಸೆಟ್ ತಗೊಂಡ್ರೆ ಅವ್ರಿಗೆ ಪಾಪ್ ಕೊಡ್ರಿ.
ಹಾ, ಈ ಇದು ನಾಲ್ಕು ಇವು
ಯಾಕಂದ್ರ ಅವ್ರು ಕೇಳಲ್ಲ ಅಂದ್ರ ನೀವು ಇಟ್ಕೋಬೇಡ್ರಿ, ಪಾಪ್ ಕೊಟ್ಬಿಡ್ರಿ ಅವ್ರದ್ದು ಅವ್ರಿಗೆ, ಹೌದಿಲ್ಪ?
ಇದು ನಾಲ್ಕು ಇದ್ದು ನಾಲ್ಕು ಒಂದು ಫ್ರೀ.
ಹಾ, ಹಿಂಗದ ನೋಡ್ರಿ. ಈಗ ನಡ್ರಿ, ಇದು ಗರಂ ಆಗ್ತದಿ, ಬಡ ಬಡ ಕುಡೀರಿ ಎಲ್ಲರೂ. ಈಗ ಎಲ್ಲರೂ ಮಾಜಾ ಕುಡಿತಾರ ನೋಡಿ, ಅತ್ತೆ ಮಾವ ಕುಡ್ದಾರ. ಜರ ಜರನೇ ಕುಡಿದ್ರಿ. ಈಗ ನಾ ಚಿಕ್ಕು ಕುಡಿತೀವಿ. ಮಿಕ್ಕು ಐಬ್ರೋ ಅಂತ ನೋಡಿ. ಈಗ ಜರ ಲೈಟ್ ಬಂದ ಫ್ಯಾನಿಗೆ ಅಂಟ್ಕೊಂಡು ಕೂತಿ ಬಿಟ್ಟಿವ್ರಿ ನಾವೆಲ್ಲರೂ. ಏ ಕುಡಿ ಚಿಕ್ಕು. ಹ್ಞೂ, ಇರ್ವಿನೂ ಆಗ್ಯಾವ ನೋಡ್ರಿ. ಬರೀ ಅವ್ರು ಇರ್ವಿಗಳಿಗೆ ನೋಡ್ರಿ. ಈಗ ರೀ ಇಲ್ಲಿ ನೋಡ್ರಿ, ಈಗ ಇರ್ವಿ ಇರ್ವಿ. ಈಗ ನಮ್ಮ ಮನಿ ತುಂಬಾ ಇರ್ವಿನೇ ಇರ್ವಿ ಆಗ್ಯಾವ ನೋಡ್ರಿ. ನೋಡ್ರಿ, ಮತ್ತ ಲೈಟ್ ಹೋಗ್ಯಾವ. ನಮ್ಮಿಬ್ರು ರಾಜ್ಕುಮಾರ್ಗಳು ನೋಡ್ರಿ. ಈಗ ದಗಸತ್ತದ ಮಿಕ್ಕೊಂಡು ಪ್ಯಾಂಟ್ ತೆಗೋದು. ಈಗ ಇಲ್ಲೇ ನನ್ನ ತಲೆ ಮೇಲೆ ಕೂತ್ಕೆಸಿಂದ್ರ ಊಟ ಮಾಡತ್ತಾರ ನೋಡಿ ಇಬ್ರು. ಒಳಗೆ ಖರೆ ಹೇಳ್ಬೇಕಂದ್ರೆ ಇಷ್ಟು ಕೆಲಸ ಅದ್ರಿ ಮನ್ಯಾಗೆಲ್ಲ, ಬಟ್ಟೆ ಮಡ್ಚಿಡವ, ಎಲ್ಲ ಪ್ಯಾಕಿಂಗ್ ಮಾಡವ, ಆದ್ರೆ ಒಂದು ಜರಾನೂ ಆಗಲ್ಲ ಇದಿಲ್ಲ ಚಿಕ್ಕು. ಮುಂಜಾನೆ ಮನೆಗಿನ ಕೆಲಸ ಮುಗಟ್ಟಿಗೆ ಬಿಸಿಲೇ ಬಂದ್ಬಿಡ್ತದ್ರಿ. ಆಮ್ಯಾಗ ಒಳಗೆ ಪತ್ರದಾಗ ಹೋಗ್ಬೇಕಂದ್ರೆ ಒಟ್ಟ ಆಗಂಗಿಲ್ಲ.
ಬೇಕು.
ತ್ರಾಸ ಅಂದ್ರೆ ತ್ರಾಸ ಆತದ ನೋಡಿ. ಮತ್ತೆ ಲೈಟ್ ಹೋಗ್ಬಿಟ್ಟವ. ಸುಮ್ಮ ಅಡ್ಡಾಗಿವ್ ನೋಡ್ರಿ ನಾನು ನಮ್ಮ ಅತ್ತಿ.
ನೋಡ್ರಿ ಗಾಯ್ಸ್, ಸರ್ಕಾರಿಗೆ ಹೇಳ್ರಿ, ಇಲ್ಲಿ ಕರ್ನಾಟಕದಾಗ ಲೈಟ್ ಹಾಕ್ರಿ.
ನೋಡಮ್. ಸರ್ಕಾರ ಹೇಳಿ ಕರ್ನಾಟಕದಾಗ ಲೈಟ್ ಹಾಕ್ರಿ ಅದು. ಕರ್ನಾಟಕದಾಗ ಯಾಕ ಚಿಣಮ್ಗೆರಿದಾಗೆ ಲೈಟ್ ಇಲ್ಲ. ನಮ್ಮ ಊರಾಗ ನೀರಿಂದು ಲೈಟಿಂದು ಇಷ್ಟು ಪ್ರಾಬ್ಲಮ್ ಅದ ರೀ. ಭಾಳ ಭಾಳ ಪ್ರಾಬ್ಲಮ್ ಅದ ನೋಡ್ರಿ, ನೀರಿಂದು ಮತ್ತು ಲೈಟಿಂದು. ಉಳ್ಕಿದೆಲ್ಲ ಖರ್ಲಿತಾವ ಅದ ರೀ, ಇವೆಡ್ಡು ಇಲ್ಲ ನೋಡ್ರಿ. ಏಯ್, ಹಂಗೆಲ್ಲ ಮಾಡಬಾರ್ದಪ್ಪ. ಅವ್ರು ನೋಡ್ರಿ ಗಾಣದವ್ರಿಗ.
ಮಮ್ಮಿ ಏನು ಮಾಡಕತ್ತೆ ಮಾಡ್ತಿ ಮಮ್ಮಿ?
ಉದ್ದಿನ ಬ್ಯಾಳಿ ಬೀಸಕತ್ತೀನಿ. ಉದ್ದಿನ ಬ್ಯಾಳಿ ಇವತ್ತು ಮುಂಜಾನೆ ಇಡ್ಲಿ ಮಾಡ್ಬೇಕಿತ್ತು, ನಿನ್ ರಾತ್ರಿ ಲೈಟ್ ಇದ್ದಿಲ್ರಿ. ಈಗ ಉದ್ದಿನ ಬ್ಯಾಳಿ ಬೀಸ್ಲಕತ್ತೀನಿ.
ನಮ್ಮಿಬ್ರು ಅಣ್ಣದವ್ರಿಗೆ ರೆಡಿ ಮಾಡಕತ್ತೀವಿ ನೋಡ್ರಿ. ನಿಂದ್ರ, ನಾನೇ ಮಾಡ್ತೀನಿ ಎಲ್ಲ. ಈಗ ನಾವು ಹೊಂಟೀವಿ ಒಬ್ಬ ಸ್ಪೆಷಲ್ ಪರ್ಸನ್ ಬಲ್ಲಿ. ಯಾರು ಏನು ಅಂತ ಕೇಸಿಂದ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ಗೊತ್ತಾಗ್ತದೆ ನಿಮಗೆಲ್ಲರಿಗೂ.
ನಮ್ಮ ಹೊಲ್ದಾಗ ಒಂದ್ ಮಾವಿನಕಾಯಿ ಗಿಡ ಐತಿ, ನಾವು ಅಲ್ಲಿ.
ಮಂದಿ ಹೊಲ್ದಾಗಿದ್ದು ನಮ್ಮ ಹೊಲ, ನಿಮ್ಮ ಹೊಲ್ದಾಗ ಚಲೋ ಬೇವಿನ ಗಿಡ ಅದ, ಈಗ ನೋಡ್ಕೊಂಬ ಹೋಗು.
ಅದಲ್ಲ, ಅದು ಬಾರಿಕಾಯಿ ಗಿಡ, ಅದು ಬಾರಿಕಾಯಿ ಗಿಡ.
ಬಾರಿಕೆ ಗಿಡ ಅದ.
ಅದಲ್ಲ.
ನೋಡಿ ಹೆಂಗ್ ಮಾಡ್ಲತ್ತಾರ ನೋಡ್ರಿ ಅವ್ರು. ಹೌದು, ಚಲೋ ಅದ, ಚಲೋ ಅದ. ಸರಿ ಸರಿ, ಈ ಕಡೆ ಮುಖ ಮಾಡಿ. ಈಗ ರೆಡಿ ಮಾಡಿ ಸಿಗ್ತೀನಿ ನಿಂದರಿ. ಈಗ ನೋಡ್ರಿ, ನಾವು ಟಮ್ಟಮೆ ಕೂತೀವಿ. ನಮ್ಮ ತಮ್ಮನ್ ಟಮ್ಟಮಿ ಬಂತು. ಹಂಗೆ ಹೆಂಗ್ ನಡ್ಕೋತ ಹೋಗೋ ಮಡ್ಡಿತನ ಅಂತ ಟಮ್ಟಮಿದಾಗ ಹೊಲತ್ತೀವಿ. ಚಿಕ್ಕು ಮಿಕ್ಕು, ಹೆಂಗ ಅನ್ಸ್ಲತ್ತದ ಮಾಮನ್ ಟಮ್ಟಮೆ ಕೂತ್? ಚಂದ. <laughs> ಸೊ ಈಗ ಹೊಂಟಿ ನೋಡ್ರಿ, ಈಗ ಮಡ್ಡಿ ಮ್ಯಾಗ ಕಾಶಿಮನ್ ಮನಿಗೆ ಹೊಂಟಿವಿ. ಅವ್ರ ಮಗಂದು ಟೊಟಲ್ ಐತಿ. ಸೊ ಹೋಗಿ ಬರಂಬರ್ರಿ. ನಾನು ಕುಂತೀನಿ ನೋಡ್ರಿ ಟಮ್ ಟಮ್ಮಿದಾಗ. ಈಗ ಹೋಗಂಬರ್ರಿ. ಅಲ್ಲಿ ಮನೆಗೆ ವ್ಲಾಗ್ಸ್ ಮಾಡ್ಬೇಕಂದ್ರೆ ಶಾರ್ಟ್ ವಿಡಿಯೋಸ್ ಮಾಡ್ಲಕತ್ತಿದ್ರಿ. ಯೂಟ್ಯೂಬ್ ಶಾರ್ಟ್ ವಿಡಿಯೋಗಳು ಮಾಡ್ಲತ್ತಿದ್ದ, ರೀಲ್ಸ್ ಮತ್ತು ಅದೇ ಇನ್ಸ್ಟಾದು ವಿಡಿಯೋಸ್ ಮಾಡ್ಲತ್ತಿದ್ದ. ಯಾರ್ಯಾರು ನನ್ನ ಐಡಿ ನೋಡಿಲ್ಲ, ಹೋಗೇಸಿಂದ ಬಡ ಬಡ ನೋಡ್ರಿ. ಇನ್ಸ್ಟಾಗ್ರಾಮ್ದಂದ್ರೆ ಅಂಬಿಕಾ ಶ್ರೀ ತಳವಾರದ, ಯೂಟ್ಯೂಬ್ದಂತೂ ನಿಮಗೆ ಗೊತ್ತಿದ Ambika Santosh kutumba. ಎಲ್ಲರೂ ಬಡ ಬಡ ಹೋಗ್ರಿ ನೋಡ್ರಿ, ಓಕೆನಾ? ಮಸ್ತ್ ಮಸ್ತ್ ರೀಲ್ಸ್ ಮಾಡೀವಿ ನೋಡಿ ನಾವು.
ಫ್ರೆಂಡ್ಸ್, ನಾವು ಕಾಶಿ ಮಾಮ ಮನೆಗೆ ಬಂದೀವಿ.
ಫಸ್ಟ್ ಟೈಮ್ ನೋಡ್ರಿ, ನಮ್ ಚಿಕ್ಕು ಮಿಕ್ಕುನು ನನ್ ಮ್ಯಾಗ ಸುಸು ಮಾಡಿಲ್ಲ ನೋಡ್ರಿ. ಈ ಕುಸುಡೆ ಬಂದ್ರ ಸುಸು ಮಾಡ್ಯಾರ ನೋಡ್ರಿ. ಯಾಕೆ ಲೇಟ್ ಆಗಿ ನಾನು ಚುಟ್ಟಿ ಬಂದಿದ್ದೀವಿ, ಚುಟ್ಟಿ ಬಂದಿದ್ದೀವಿ. ಇಲ್ಲಿ ನೋಡ್ರಿ, ಮಾರಿ ನೋಡ್ರಿ ಒಂದಿಗ. ಚುಟ್ಟಿ ಬಂದಿದ್ದೀವಿ, ನೀ ಚುಟ್ಟಿ ಬರ್ಬೇಡ, ನೀ ಚುಟ್ಟಿ ಬರ್ಬೇಡಪ್ಪ. ಅವ್ ಮಾತಾಡ್ಬೇಕಂತ ನೋಡಗ. ಗೊಬ್ ಗೊಬ್ ಗೊಬ್, ಚುಟ್ಟಿ ಬರ್ಬೇಡ. ಎಷ್ಟು ಶಾಣೆ ಹೊನ ನೋಡ್ರಿ ನನ್ನ ಹಳೆಯಾರಿ. ನನ್ನ ಅಳಿಯ ಮನಿ ತೊಳಿಯ, ಏನು ಮನಿ ತೊಳಿಯ.
अरे मत बोलो, बेचारा रो रहा है.
ಹಚ್ಬೇಕಿತ್ತಿಲ್ಲ ಮನಿಗೆ ಒಂಜ ಕಾಡಿಗೆ ಹಚ್ಚ ಸುಮ್ಮನ್ ಜರ ಕಿಲ್ಲ ಕಿಲ್ ಹಚ್ಚದಿತ್ತು. ಒಂದ್ ಜರಾನಿ ಕಲ್ ತಲಿ ಮೇಲೆ ಹಚ್ಚದಿತ್ತು. ಇವು ನೆದರ್ ಪಿದರ ಆಗ್ತಾವಲ್ಲ ಎಲ್ಲರೂ. ನೋಡ್ರಿ ನಮ್ಮ ಮಳೆ ಹೆಂಗನ ನೋಡ್ರಿ, ಎಷ್ಟ್ ಕ್ಯೂಟ್ ಕ್ಯೂಟ್ ಹನ ನೋಡ್ರಿ. ಬಾ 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 ಬಾ. ಚಿಕ್ಕು, ಗಪ್ ಮಾಡ್ಸೋನಿಗಿ. ಅಳಬೇಡ ಅಳಬೇಡ ರಾಜ್ಕುಮಾರ ಅನ್ಬೇಕು ಅವನಿಗೆ. ಹ್ಮ್. ಈ ಕಲ್ಲುಡಗ ಹಂಗ ಗಪ್ಪ ಅದ ನೋಡ್ರಿ ಈಗ. ನಿನ್ ಕುದುರೆ ಬತ್ತು, ರಾಜ್ಕುಮಾರನ್ ಕುದುರೆ ಬತ್ತು. ಏ ಹ್ಞೂ, ಹಾತ್ ಪಕಡ್ಲಿಯ. ನೋಡ್ರಿ, ಕಾಶಿಮನ್ ಮಗಂದು ಟೋಟಲಿ ಬಂದಿ ನೋಡ್ರಿ. ಎಷ್ಟು ಚಂದ ಖೀರ್ ಮಾಡ್ಯಾರ. ಈಗ ವೆಜ್ ಬಿರಿಯಾನಿ ಮಾಡ್ಯಾರ, ಚಪಾತಿ, ಚಿಕನ್ ಕರಿ ಮಾಡ್ಯಾರ. ಮಸ್ತ್ ಅನ್ನತ್ತ. ಚಿಕ್ಕು ಮಿಕ್ಕು ಉಳ್ಳಕ್ ಕೂತಾರ. ಚಿಕ್ಕು ಮಿಕ್ಕು, ಹೆಂಗ ಅನ್ಸ್ಲತ್ತದ?
ಭಾಳ ಚಂದ ಖೀರ್, ಭಾಳ ಚಂದ ಅದ.
ಖೀರ್ ಭಾಳ ಚಂದ ಅದಲ್ಲ, ಅವನಿಗೆ ಒಂದೇ ಇಟ್ಟಿಗೆ ಇಷ್ಟ ಆಗ್ಯದ. ಮಿಕ್ಕು, ನಿನಗ ಮಸ್ತ ಮಸ್ತ್ ಅದ ಅಂತ ನೋಡಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಾಮ್ರಿ ಈಗ.
ನೋಡಿ ಫ್ರೆಂಡ್ಸ್, ಹ್ಯಾಂಗ್ ಬಟ್ಟಿ ಸಲ ಹ್ಯಾಂಗ್ ನೋಡ್ರಿ. ಇವ್ನಿಗೆ ಬುಟ್ಟಿ ಕೊಟ್ಟಿಸಿ. ಭಾಳ ಕ್ಯೂಟ್ ಅನೇವ.
ವಾ, ಅಕ್ಕಿ ಬಿದ್ರಿ.
ಅಟ್ಟಿ ಅಟ್ಟಿ ಬಿಡ್ಡಟ್ಟು.
ಸಾರಿಯಾ.
ಗುಂಡ. ಇವನೇನೋ ಗುಂಡ ಕರಿತೀನಿ, ಗುಂಡ. ಗುಂಜು, ಗುಂಜು.
ಸಾರಿ, ನಾ ನಿನಗ ಇದು ತೊಗೊಂಬರ್ಬೇಕಂದಿದ್ದು ಏನೋ ಒಂದು, ಬಟ್ ಅದು ಆಲಿಲ್ಲ. ಈಗ ಇದು ಈಗ ನೀ ತಗೋ, ನಿಮ್ ಪುಪ್ಪಾಜಿ ಕೈಲೇ ನಾ ಮತ್ತೆ ತರಿಸ್ತೀನಂತೆಲ್ಲ.
ಬ್ರ್ಯಾಂಡೆಡ್.
ಹಾ, ಎಲ್ಲ ಬ್ರ್ಯಾಂಡೆಡ್. ಕಿಲೋನ ಹಿಡ್ಕೊಂಡು, ಡ್ರೆಸ್ ಹಿಡ್ಕೊಂಡು, ನಿನ್ಗೊಂದ್ ಚಂದದೊಂದ್ ಖಡಗ, ಓಕೆನಾ? ಓನಮ್ಮ?
ಈಗ ಈಗ ಇದು ನಾನು ತಗೊಳ್ಳಿ.
ನನ್ನ ಹಳೆಯಾಗ. ಏ, ಅದು ಅಲ್ಲ, ನಕಲಿ ಅಲ್ಲ, ಅಸಲಿ, ಅಸಲಿ. ಹೆಂಗನ ನೋಡ್ರಿ ನಮ್ಮ ಹಳೆಯರಿ. ಹಂಗ ಮಾಡ್ಬಾರ್ದಪ್ಪ. ಓ ನೋ, ನನ್ನೊಂದೊಂದು ಫೋಟೋ ತೆಗಿಯೋ.
ಫೋಟೋ ಇಲ್ಲಿ ನೋಡ್ರಿ. ಚೀಸ್.
Say cheese.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಫ್ರೆಂಡ್ಸ್, ಕಾಶಿ ಮಾಮ ಮನ್ಯಾಗ ಯಾರಾರ ಮಿಕ್ಕಿ ಫ್ರೆಂಡ್ ಆಗ್ಯಾನ, ಮಿಕ್ಕಿ ಫ್ರೆಂಡ್. इसको देखो ಮಮ್ಮಿ. ಇವ್ರು ಇಲ್ಲ ಯಾರ, ಇವ ಇಲ್ಲ. ಮಮ್ಮಿ ಅದ. ಫ್ರೆಂಡ್ಸ್, ಕಾಶಿ ಮಾಮ ಮನೆಗೆ ಯಾರಿದ್ದರು?
ಕಾಶಿ.
ಕುರಿ ಮರಿ, ಕುರಿ ಮರಿ. ಕುರಿ ಮರಿ. ಈಗ ಇದು ನೋಡಿದು, ಇದ್ರ ಮಮ್ಮಿ.
ನೋಡ್ರಿ, ಈಗ ಕಾಶಿಮವ್ರ ಮನೆ ನಿಂತಾಗ ನಮ್ಮ ಮನೆಗೆ ನಾವು ಹೊಂಟಿವಿ ನೋಡ್ರಿ. ಅವ್ರದ್ದು ನಮ್ಮ ಮನೆಗೆ ಬರೀ ವಾಕಿಂಗ್ ಡಿಸ್ಟೆನ್ಸ್ ಅದ ರೀ, ಜಾಸ್ತಿ ಏನು ದೂರ ಇಲ್ಲ. ಈಗ ರೀ ಮಳಿ ಫುಲ್ ಈಗ ಮಾಡಿ ನೋಡ್ರಿ, ಈಗ ಹೆಂಗಾಗ್ಯದ ಈಗ ಗಡಗಡ ಗುಡುಗುಡು ಫುಲ್ ನಡ್ದದ ನೋಡ್ರಿ. ಹೋಗಂಬರ್ರಿ ಈಗ ಬಡ ಬಡ ಹೋಲಕತ್ತೀವಿ. ಅಡಿಗೆ ಮಾತ್ರ ಫುಲ್ ಟೇಸ್ಟಿ ಆಗಿತ್ತು. ಮತ್ತೆ ಈಗ ಕಟ್ಟನು ಕೊಟ್ಟಾರ ನೋಡ್ರಿ ಹಂಗೆ ಸಂಗಾಟ. ಅವ್ರ ಮುದ್ದಿನ ಹಳೆದವ್ರಿಗೆ ಕಟ್ಕೊಂಡ್ ಕೇಸಿನದ್ ಕರ್ಕೊಂಡು ಹೋಲಕತ್ತ ನೋಡ್ರಿ ಕಾಶಿ ಮಣ್ರಿಗ. ನೋಡ್ರಿ, ಇಲ್ಲಿ ನಮ್ಮ ಪಂಚಾಯತಿ ಅನ್ನೋದು. ಏ, ಎಲ್ಲೋ ಏನಂದ ಏನ ಈಗ ಸೈಂಟಿಸ್ಟ್ ದಮ್ ದಮ್ ಹಿಡಿಯವ, ಆಮೇಲೆ ಹೇಳ್ತೀನಿ ಅಂತಲತ್ತ. ಸಂತೋಷ್ ಅವ್ರು ಫೋನ್ ಮಾಡ್ಯಾರ ನೋಡ್ರಿ, ನಾ ಮಾತಾಡ್ಕೋತ ಕೂತೀನಿ ಸುಮ್ಮ. ಈಗ ಮಳಿ ಜರ ಈಗ ನಿಂತದ. ಸೈಂಟಿಸ್ಟ್ ಆಗೋಹನಂತ್ರಿ ನಮ್ಮ ಚಿಕ್ಕು, ಅವ್ರಕ್ಕಿಂತ ದೊಡ್ಡ ಸೈಂಟಿಸ್ಟ್ ಅವ್ರ ತಾತ ಹರತ್ರಿ. ಫುಲ್ ಡಿಸ್ಕಷನ್ ನಡ್ದದ್ರಿ ಮನ್ಯಾಗ. ಈ ಸಂತೋಷ್ ಅವ್ರು ಫೋನ್ ಮಾಡ್ಯಾರ.
ಕಳೆದಿತ್ರಿ ಅದು ಹುಡುಕಿನ್ನ.
ಹಾಂ.
ಯೂಟ್ಯೂಬ್ದಾಗ.
ಹಾಂ, ಇಲ್ಲಿ ಹರ ಅದೇ ಏನಾಗ ಡಾಕ್ಟರ್ ಬಂದಿದ್ದು, ಮನೆಗೆ ಕರ್ಸಿದ್ವಿ. ನಮ್ಮ ಅತ್ತಿಗೆ ಸ್ವಲ್ಪ ಆರಾಮಿಲ್ಲಲ್ರಿ, ಮತ್ತು ಮನೆಗೆ ಕರ್ಸಿದ್ವಿ. ಅದೇ ನೋಡಿ ಕೆಸಿನ್ರ ಹೋಗ್ಯಾನ. ಅದು ಏನಿಲ್ಲ, ಸುಮ್ಮ ಅದು ಎಲ್ಲ ದೇವ್ರ ದಿನರಾಗ್ಯದ, ಸುಮ್ಮ ಕೈ ಕಾಲು ಬ್ಯಾನಿ ಸ್ವಲ್ಪ ಸೊಟ್ಟರಲ್ಲ, ಸ್ವಲ್ಪ ವೀಕ್ನೆಸ್ ಆಗ್ಯದ, ಏನಿಲ್ಲ, ಆರಾಮಾಗ್ತದ ಅಂತಂದಾನ. ಹೋಗ್ಯಾನ, ಒಂದು ಇಂಜೆಕ್ಷನ್ ಕೊಟ್ಟು ಹೋಗ್ಬಿಟ್ಟಾನ. ಇನ್ನಾಗ ನೋಡ್ರಿ, ನಮ್ಮ ಮನ್ಯಾಗ ಬ್ಯಾಟ್ರಿ ಕಳೆದಿತ್ತು. ಚಿಕ್ಕೇನಂದ್ರೆ ನಾ ಸೈಂಟಿಸ್ಟ್ ಆಗವಿದ್ದೀನಿ ಅಂತ ಕೇಸಿ ಎಲ್ಲ ಹೊಂಟಿ. ನೀ ಏನಂದು ಹೇಳು, ನೀ ಏನಂದು ಹೇಳು ನೋಡ.
ಅಣ್ಣ ಹಂಗಂದಿಲ್ಲ, ಎಲ್ಲ ಹುಡುಕ್ಲತ್ತಿದ್ ಮಮ್ಮಿ.
ನಿನಗಿಂತ ದೊಡ್ಡ ಸೈಂಟಿಸ್ಟ್ ನಿಮ್ಮ ಮನ್ಯಾಗ ನಿಮ್ಮ ಮುತ್ತೆ ಅನ್ನತ್ತೆ ಅವ್ರ ಮುತ್ತೆ. ಅಂಕಲ್, ನೀವು ಏನು ಹಾಕಿದ್ರಿ ಅದ್ರಾಗ? ಅದ್ರೊಳಗೆ ಏನು ಹಾಕಿದ್ರಿ ನೀವು? ಸಿಕ್ಕಿತು? ಸಿಕ್ಕುತ್ತದೆ?
ಏನ್ ಕೈಗೆ ಸಿಕ್ತ? ಇಲ್ಲ, ಸಿಕ್ಕಿಲ್ಲ.
ಅದು ಸಿಗ್ಲಿಲ್ಲ ಸ್ಪ್ರಿಂಗ.
ಆ ಸ್ಪ್ರಿಂಗ್ नहीं था वो.
ದೊಡ್ಡ ಸೈಂಟಿಸ್ಟ್.
जुगाड़, जुगाड़ ಮ್ಯಾನ್, जुगाड़ ಮ್ಯಾನ್.
ನೀವು ಅವ್ರ ಮುತ್ತೆ ಸುಮ್ಮ ತಕೋ ಬರಲ್ಲ ಈ ಸೈಂಟಿಸ್ಟ್ಗಳು, ಈ ಸೈಂಟಿಸ್ಟ್ಗಳು ಸುಮ್ಮ ತಕೋ ಬರಲ್ಲ ಅಂತಾರ ತಾತ. ಆ ಚಿಕ್ಕ ಏನಂತ ತಾತ? ಆ?
ಇಲ್ಲಿ ನಮ್ಮ ಮಾಮ ನೋಡ್ರಿ ಏನ್ ಮಾಡ್ಯಾರ, ಅದಕ್ಕೆ ವೈರ್ನು ಕಟ್ ಮಾಡಿ ಹಾಕ್ಯಾರತ್ ನೋಡ್ರಿ ಈಗ. ಯಾವ್ದ್ರದ್ ವೈರ್ ಹಾಕಿರಿ ನೀವು? ಕಿದದಿ ಹಾಕಿರಿ ನೋಡ್ರಿ, ಕಿದೆ ಕಟ್ ಮಾಡಿದ್ ಕಾಣ್ಲಕತ್ತದ.
ನನ್ ಕೆಲ್ಸಕ್ಕೆ ಬರ್ತದೆ.
ಎಂತದು?
ಅಚ್ಚಾ, ಇದು ಗುಂಡೆ ಮಾಡಿದ.
ನೋಡ್ರಿ ಅಲ್ಲಿ ಏನೇನೋ ಮಾಡ್ಯಾರ ಅದಕ್. ನೋಡಮ್, ಬಿಚ್ಚಿ ತೋರ್ಸಿ ನೋಡಮ್ ಹೆಂಗ್ ಹಾಕಿರಿ.
ನನ್ನ ಕೆಲ್ಸಕ್ಕೆ ಬರ್ತದೆ ಇದು.
ಇಲ್ಲಿ ನೋಡ್ರಿ ಈಗ ನಮ್ಮ ಮಾಮವ್ರು ನೋಡ್ರಿ ಈಗ. ಅಚ್ಚಾ.
ಅಂದಿದ್ದಿಲ್ಲ ನಾ ಕರೆಂಟ್ ಪಾಸ್ ಆಗ್ಬೇಕು.
ಅಚ್ಚಾ, ಅದಕ್ಕ ಅದಕ್ ಹಂಗ್ ಮಾಡಿರೇನು? ಅದಕ್ಕ ಇದಕ್ಕ ಜೋಡ್ಸಿರಿ.
देखो, यहाँ पे करंट पास होने तब जाके ऑन होगा वो। देखो, ये जुगाड़ होता है।
ಅಚ್ಚಾ, ಸ್ಪ್ರಿಂಗ್ನಾಗ ಆ ಕಟ್ಗಿಗೆ ಇದಕ್ಕ ಹಚ್ಚಕ್ ಕಿಚ್ಚಕ್ ಹಿಂಗ್ ಜೋಡಿಸಿ ಮತ್ತೆ ಒಳಗ್ ಒತ್ತಿರಿ. ಬಾ ಬಾ ಬಾ, ನಮ್ಮ ಮಾಮ is great.
Great.
ಹ್ಞೂ, ನಿಮ್ಮ ಮುತ್ಯಾಬಲ್ ಕ್ಲಾಸ್ ತಗೋ ಚಿಕ್ಕಾನಿ, ಅಲ್ಲಿ ಇಲ್ಲಿ ಕ್ಲಾಸ್ ತಗೋಬೇಡ ನೀ. ಏ ಇಲ್ಲ, ಸಣ್ಣ ಪುಟ್ಟ ಮಾಡ್ತಾರ ಅವ್ರು ಮನ್ಯಾಗ, ಮ್ಯಾಕ್ಸಿಮಮ್ ಎಲ್ಲ ಮಾಡ್ತಾರ. ಆ ಫ್ಯಾನಿನೂ ಗುದ್ಲತ್ತಾರ ಗುದ್ಲತ್ತಾರ, ಅದು ಯಾಕೋ ಆಗಲ್ಲಾಗ್ಯದ ಅದು.
ಸೈಂಟಿಸ್ಟ್ ಯಾವಾಗ ಟ್ರೈ ಮಾಡ್ತಾನ?
ಅರೆ ಆಂಟಿ, ಅದು ಕರೆಂಟ್ ಪಾಸ್ ಆಗ್ಬೇಕು, ಕರೆಂಟ್ ಪಾಸ್. ಫ್ರೆಂಡ್ಸ್, ಮಮ್ಮಿ ಗಿಡ ಎಲ್ಲ ಹಚ್ತಾಳೆ.
ನೀರು ಭಾಳ ಆಡ್ತಿದ್ವಿ, ನೀವು ಆಡಿರಿಲ್ರಿ ಈಗ? ನೀರ್ ತೋರ್ಸಿಗ.
ಅವ್ವ. ಬೇನ್ ಗಿಡ ಅದು, ಬೇನ್ ಗಿಡ ಅಳವೆ ಹಚ್ಬೇಕು. ಮಮ್ಮ, ಇಲ್ಲಿ ನೋಡು ಬೇನ್ ಗಿಡ.
ಈಗ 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 ಇತ್ತ ಮುಂದಕ್ಕೆ ತೊಗೊಂಬ, ಮುಂದಕ್ಕೆ ತೊಗೊಂಬ ಈಗ. ಈ <laughs> ಎಷ್ಟು ಕ್ಯೂಟ್ ಅವ ನೋಡ್ರಿ.
ಇದ್ರಾಗೆ ನಾ ಬಿ ಅವಾಗ ಮಾಡ್ತೀವ ಆ ಮನ್ಯಾಗ ಇದ್ದಾಗಿಲ್ಲ.
ಸಣ್ಣವ್ರಿದ್ದಾಗ ಭಾಳ ಆಡ್ತಿದ್ವಿ ಈಗ.
ನಾ ಬಿ.
ಎಷ್ಟ್ ಚಂದ ನೀರು ಹೊಂಟವ ನೋಡ್ರಿ ಈಗ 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 ಈಗ.
ಆ ಮನ್ಯಾಗ ಮಮ್ಮಿ ಅದು ಬೇನ್ ಗಿಡ ಐತಲ್ಲ ಸಣ್ಣದು, ಅದ್ರ ಮೇಲೆ ಏರ್ಕೆ ಹಿಂಗೆ ಅಳಗಾಡ್ತ ಭಾಳ ನೀರ್ ಬರ್ತೀವಿ.
ಮಸ್ತ್ ಅದ ನೋಡ್ರಿ ಈಗ. ನೋಡ್ರಿ ಈಗ ನಮ್ಮ ಅತ್ತೆರಂದ್ರು ಬ್ಯಾಡವ ಪೂರನೇ ಪ್ಯಾಕೆಟೇ ಹಾಕ್ಬಿಡು, ಮತ್ತೆ ಎಲ್ಲರಿಗೆ ಅವ್ರಿಗೆ ಇವ್ರಿಗೆ ಕೊಡಬೇಕು ಅಂತ ಕೇಸಿನ ಪೂರ ಒಂದು ಪ್ಯಾಕೆಟೇ ಹಾಕ್ಸ್ಯಾರ ನೋಡ್ರಿ. ಪೂರ ಒಂದು ಪ್ಯಾಕೆಟ್ ಹಾಕಿನಿ. ಇದಕ್ಕೆ ಚಂದ ಮಿಕ್ಸ್ ಮಾಡಿ ಕೇಸಿನ ಇಟ್ಬಿಡ್ತೀನಿ ನೋಡಿ. ಮುಂಜಾನೆ ಮಸ್ತ್ ಖಮೀರ್ ಬಂದ್ಬಿಡ್ತದ. ಆಮ್ಯಾಗ ಮಸ್ತ್ ಚಟ್ನಿ ಮತ್ತಂದ್ರೆ ಇಡ್ಲಿ ಮಾಡ್ತೀನಿ ನೋಡ್ರಿ. ಆದ್ರ ಮಲ್ಲು ಗೌರಿಗೆ ಗುಂಡೆಗೆ ಮಿಸ್ ಮಾಡ್ಕೊಳತ್ತೀವಿ. ಪಿಂಕಿ ಪಾಪ ಅವ್ ಭಾಳ ಇಷ್ಟ ರೀ ಅವ್ರಿಗೆ ಇಡ್ಲಿ ಅಂತಂದ್ರೆ. ಅವ್ರ ಮನೇನೂ ತರ್ತಾರ, ಅವ್ರ ಮನೇನೂ ಮಾಡ್ತಾರ. ಆದ್ರ ಅವ ಗುಂಡೆ ಭಾಳ ಹೇಳಕತ್ತಿದ್, ಇಡ್ಲಿ ತಿಂತೀನಿ, ದೋಸೆ ತಿಂತೀನಿ, ಹಾಂಗ ಹಿಂಗ ಅನ್ಕೊಂತ ಹೋದರ್ರಿ. ನಮ್ಮ ಮನ್ಯಾಗನು ಎಲ್ಲರಿಗೆ ಮನ್ಸು ಬರಲ್ಲ ಆಗ್ಯದ, ಎಲ್ಲರಿಗೆ ಮನೆ ಪೂರ ಬಣ ಬಣ ಅನ್ಸತ್ತ. ಚಿಕ್ಕನು ಅದೆಲ್ಲ ತನ್ನ ಮಮ್ಮಿ ಇಡೀ ದಿನ ಐತ್ ಮಮ್ಮಿ, ಮನ್ಸೇ ಬರಲ್ಲ ಆಗ್ಯದ ಮಮ್ಮಿ ಅಂತ ಕೇಸಿನ. ಏನು ಮಾಡಾವ್ರಿ ಹೆಣ್ಮಕ್ಳು ಅಂದರ ನೋಡ್ರಿ, ಮದ್ವೆ ಮಾಡ್ಕೊಡ್ಬೇಕ, ಅವ್ರು ಎಲ್ಲಿರ್ಬೇಕು ಅವ್ರು ಅಲ್ಲಿದ್ರೆ ಚಂದ ಕಾಣಿಸ್ತಾರಂತಲ್ರಿ. ಬಟ್ ನಮ್ಮ ದೊಡ್ಡ ನಾದ್ನಿ ಭಾಳ ಒಳ್ಳೆ ಕೇಳೋದು. ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಕಲ್ಸಿ ನೋಡ್ರಿ. ಈಗ ಸೂಪರಾಗಿ ಕಲ್ಸಿನಿ. ಬೆಳಗ್ಗೆ ತನ ಮಸ್ತ್ ಚಂದ ಕಮೀರ್ ಬರ್ತದ. ಇದ್ರ ಮ್ಯಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದು ಹಂಚಿಟ್ಟು ಬಿಡ್ಲಕತ್ತೀನಿ ನೋಡ್ರಿ. ಮಸ್ತ್ ಅನ್ನತ್ತ ಇಟ್ಟು ಇಟ್ಟು ಬಿಡಾಮ್ರಿ ಇದಕ್ಕೆ ಚಂದ ಅನ್ನತ್ತ. ಈಗ ಮುಂಜಾನೆ ಸಿಗಮ್.
ಈಗ ರೀ ನಮ್ಮ ಮಿಕ್ಕೋಣ ಮಕ್ಕೊಂಡನ ಅಲ್ಲಿ ಚಿಕ್ಕೋಣ. ಏ ಚಿಕ್ಕು, ಫೋನ್ ತಾರ, ಪಪ್ಪ ಜೊತೆ ಮಾತಾಡತ್ತಿದ್ದವ. ಈಗ ಪಪ್ಪ ಫೋನ್ ಇಟ್ಟಂಗೆ ಕಾಣಿಸ್ತಾರ. ಇಲ್ಲಿ ಅಂಟಿಯವ್ರು ಮಕ್ಕೊಲತ್ತಾರ, ಇಲ್ಲಿ ನಾ ಮಿಕ್ಕು ಮಕ್ಕೊಲತ್ತೀನಿ, ಅಲ್ಲ ಅಂದ್ರೆ ನಮ್ಮ ಅಣ್ಣ ಮಕ್ಕೊಂಡನ. ಅದು ಇನ್ನೊಂದು ಏನು ತೋರಿಸ್ಬೇಕು ನಿಮ್ಗೆ ಅಲ್ಲತ್ತೀನಿ ಅಂದ್ರೆ ಕಿಲ್ ನೋಡ್ರಿ, ಬೆಕ್ ಹೆಂಗೆ ಮಕ್ಕೊಂಡಂದ್ರೆ ಸ್ಕೂಟಿ ಮ್ಯಾಗ. ನಮ್ಮ ಮೈದನವ್ರು ಸ್ಕೂಟಿ ಬಿಟ್ಟು ಹೋಗ್ಯಾರ, ಯಾಕಂದ್ರೆ ಅವ ಯಾದಗಿರಿಗೆ ನಮ್ಮ ನಾದ್ನಿಗೆ ಬಿಡ್ಲಕ್ಕೆ ಹೋಗ್ಯಾನಲ್ರಿ. ಈಗ ಅದು ನೋಡ್ರಿ ಎಷ್ಟು ಚಂದಾಗಿ ಮಕ್ಕೊಂಡದ್ ನೋಡ್ರಿ ಸ್ಕೂಟಿ ಮ್ಯಾಗ, <laughs> ಎಷ್ಟು ಕ್ಯೂಟಾಗಿ. ಬರ್ರಿ, ಈಗ ಎಲ್ಲರೂ ಮಕ್ಕೊಂಬಿಟ್ರಿ, ಈಗ ನಾನು ಮಕ್ಕೊಂಬಿಡ್ತೀನಿ. ನೋಡ್ರಿ, ನಮ್ದೆಲ್ಲ ಊಟ ತಿಂಡಿ ಎಲ್ಲ ಮಸ್ತ್ ಅನ್ನತ್ತ ಕಾಶಿಮನ್ ಮನೆಗೆ ಆಯ್ತು. ಭಾಳ ಪ್ರೀತಿ ಮಾಡಿದ್ರು ನೋಡ್ರಿ. ನಿಮ್ಗೆ ಗೊತ್ತದ, ನಾ ಯಾವಾಗ ಭೀ ಕಾಸ್ಟಿಸಮ್ ಮಾಡಲ್ಲ ಅಂತ. ನನ್ಗೆ ಎಲ್ಲರೂ ಒಂದೇ ತಾಯಿ ಮಕ್ಕಳಿದ್ದಂಗೆ ರೀ. ಹಿಂದೂ, ಮುಸ್ಲಿಂ, ಕ್ರಿಸ್ತ, ಇಸಾಯಿನ ಎಲ್ಲರಿಗೆ ನನ್ನವರು, ನನ್ನ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಂತೆ ಪ್ರೀತಿ ಮಾಡ್ತೀನಿ. ಅವರು ಕೂಡ, ನೀವೆಲ್ಲರೂ ಕೂಡ ನನಗೆ ಅಷ್ಟೇ ಪ್ರೀತಿ ಮಾಡ್ತೀನಿ. ನಮ್ಮ ಊರನವ್ರು ಆಡ್ದರ್ ಭೀ ನನಗೆ ಎಲ್ಲರೂ ಅಷ್ಟೇ ಜೀವ ಮಾಡ್ತಾರೆ ನೋಡಿ. ನನಗೆ ಎಂದೂ ಈಕಿ ಹಂಗೆ, ಈಕಿ ಹಿಂಗೆ ಅದ್ಕೇಸಿ ನಮ್ಮ ಲವ್ ಮ್ಯಾರೇಜ್ ಆಗತ್ತೆ, ನನಗೆ ಹಿಂಗೆ ಯಾರೂ ಭೇದ ಭಾವನೆ ಮಾಡಲ್ಲ ನೋಡ್ರಿ. ನನಗಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ. ನನಗಂದ್ರೆ ಸ್ವಂತ ಅವ್ರ ಮಕ್ಕಳರ ನೋಡ್ರಿ, ಹಂಗೆ ಜೀವ ಮಾಡ್ತಾರೆ ನೋಡ್ರಿ. ನಮ್ಮೂರು ಗೌಡ್ರು ಹಿಡ್ಕೊಂಡು ನನಗೆ ಅಷ್ಟು ಜೀವ ಮಾಡ್ತಾರೆ. ಎಲ್ಲ ಆಂಟಿದವ್ರ, ನಮ್ಮ ಮಾಮನ ಫ್ರೆಂಡ್ಸ್ ಅದಾರಲ್ರಿ, ಅವರೆಲ್ಲರೂ ಅವ್ರ ಮನ್ಯಾಗ ನಿಂತ ಪುಂಡಿ ಪಲ್ಯ, ಹುಗ್ಗಿ, ಮೊಸರ, ತುಪ್ಪ, ಉಪ್ಪಿನಕಾಯಿ ಎಲ್ಲ ಕೊಟ್ಟು ಕಳಿಸ್ತಾರೆ. ನಮ್ಮ ಪಾಪ ಕಾಶಿಮ್ ಅವ್ರ ಮಮ್ಮಿನೂ ಎಷ್ಟು ಜೀವ ಜೀವ ಮಾಡಿದ್ರು. ಸೊ ಅವರು ಅಂದಾರ, ಈಗ ಮೊನ್ನೆ ದಿನ ಶಿರ್ಕುರ್ಮ ಜರನೆ ಕುಡ್ದಿದವ, ಮತ್ತೆ ನಿನ್ಗೋಸ್ಕರ ಮತ್ತೆ ಮಾಡ್ತೀವಿ ಅಂತಂದರು. ಕಾಶಿಮನ್ ಮಗನೂ ಭಾಳ ಒಳ್ಳೆಯವನ, ಎಷ್ಟು ಕ್ಯೂಟ್ ಕ್ಯೂಟ್ ಆಗನ. ನಮ್ಮ ಊರನ್ನ ಅರ್ಧಕ್ಕರ್ಧ ಹುಡುಗರಿನ ರಾಖಿ ಕಟ್ತೀವಿ ನೋಡಿ. ಅವರೆಲ್ಲರೂ ನನಗೆ ಅಕ್ಕ ತಂಗಿ ಅಂತೆ ಭಾಳ ಪ್ರೀತಿ ಮಾಡ್ತಾರೆ. ಟಿಕ್ ಟಾಕ್ ನಿಂತವ್ರೆಲ್ಲರೂ ಪರಿಚಯ ರೀ ನನಗೆ. ನಾನು ನನಗೆ ಅವ್ರು ಬಿಟ್ಕೊಟ್ಟಿಲ್ಲ, ನಾನು ಅವ್ರಿಗೆ ಬಿಟ್ಕೊಟ್ಟಿಲ್ಲ. ಅವ್ರಿಗೂ ಕೂಡ ನಾ ಅಣ್ಣ ತಮ್ಮ ಥರನೇ ಟ್ರೀಟ್ ಮಾಡ್ತೀನಿ, ಅವರು ನನಗೆ ಹಾಗೆ ಪ್ರೀತಿ ಮಾಡ್ತಾರೆ. ಕೆಲವೊಂದು ಜನ ಬೊಗಳೋರು ಬೊಗಳ್ಕೊತಿರ್ತಾರೆ, ಅಂಥವ್ರ ಮಾತಿನ ಕಿವಿನೇ ಹಾಕೊಂಗಿಲ್ಲ. ಯಾಕಂದ್ರೆ ನಂಗೆ ಸಂತೋಷ್ ಒಂದೇ ಮಾತಂದಾರ, ನಾವು ಚಂದ ಇರ್ಬೇಕ್ರಿ ಫಸ್ಟ್ ಆಫ್ ಆಲ್, ಹೌದಿಲ್ಲ? ನಾವು ಚಂದ ಇದ್ರೆ 100 ಮಂದಿ 100 ಮಾತಾಡಲ್ಲಕ್ಕಾದ್ರ ನಿಂತು ನಮಗೆ ಅಡಾಸ್ ನಿಂತಿಲ್ಲ ಅಂತ ಕೇಸನ. ನಮ್ಮ ಮನೆಯವ್ರಿಗೂ ಗೊತ್ತ ನಾವು ಎಂಥವ್ರು ಇದ್ದೀವಿ ಅಂತ. ಅವ್ರ ಊರು ತುಂಬ ಏನು ಬೇಕಾಗಿದ್ದು ಮಾಡ್ಕೊಂಬರಲ್ಲಕ್ಕ. ಅವರೆಲ್ಲ ಗರ್ತಿಯವ್ರು, ಅವರೆಲ್ಲ ಒಳ್ಳೆಯವ್ರು, ಅವ್ರ ಮಕ್ಕಳೆಲ್ಲ ಒಳ್ಳೆಯವರು, ಅವ್ರ ಗಂಡ ಮಕ್ಕಳು ಅಂಥವ್ರು ಇಂಥವ್ರು ಎದ್ದವ್ರು ಬಿದ್ದವ್ರು. ಆದರೆ ಇಜ್ಜತ್ ಮರ್ಯಾದೆ ನಿಂತ ಬದಕ್ ಬಾಳೋರು ಇರ್ತಾರಲ್ರಿ, ಅವ್ರು ಯಾರು ಒಳ್ಳೆಯವ್ರಲ್ಲಿ ಹಿಂಗೆ ಟ್ರೀಟ್ ಮಾಡ್ತಾರೆ. ಸೊ ಅಂಥವ್ರಿಗೆ ನಾನು ಎಲ್ಲಿ ಇಡಬೇಕು? ಚಪ್ಪಲ್ ಬಲ್ಲೆ ಅದ್ರಕ್ಕಿಂತನೂ ದೂರ ಇಡ್ತೀನಿ ರೀ, ಅದ್ರಕ್ಕಿಂತ ಸನಿಯ ನಾ ಏನು ಇಡಕ್ಕೆ ಇಷ್ಟಪಡಂಗಿಲ್ಲ. ಬಟ್ ನನಗೆ ಯಾರ್ಯಾರು ಜೀವ ಅಂತ ಜೀವ ಮಾಡ್ತಾರೆ ನೋಡ್ರಿ, ಇನ್ನೊಂದು ನಾನು ಜೀವ ಕೊಡ್ಲಕ್ಕೂ ನಾ ರೆಡಿ ಇದ್ದೀನಿ ರೀ. ನಾ ಅಂಥ ಕ್ಯಾಟಗರಿದಾಕಿದ್ದೀನಿ ನೋಡಿ. ಬೇಕಾದ್ರೆ ನೀವು ನಮ್ಮ ಮನ್ಯಾಗನು ಕೇಳ್ಕೊರಿ, ಹೊರಗಿನವ್ರಿಗೂ ಕೇಳ್ಕೊರಿ, ಸ್ಪೆಷಲಿ ನನ್ನ ಗಂಡಗ, ನಮ್ಮ ತಂದೆ ತಾಯಿಗೆ, ನಮ್ಮ ಅತ್ತಿ ಮಾವ, ನನ್ನ ಮಕ್ಕಳಿಗೂ ಕೇಳ್ಕೊರಿ ನಾ ಎಂತಕ್ಕಿದ್ದೀನಂತ. ಸೊ ಹಿಂಗದ ನೋಡ್ರಿ. ಹೇಳಕ್ರಿ ನಮ್ಮಲ್ಲಿ ಭಾಳಷ್ಟು ಮಾತುಗಳು, ನಮ್ಮ ಬಗ್ಗೆ ಭಾಳಷ್ಟು ಹೇಳ್ತಾರಂತೆ. ಏ ಇವ್ರೇನು ವಿಡಿಯೋಸ್ ಮಾಡ್ತಾರ, ಇವ್ರೇನು ಕುಣಿತಾರ, ಇವ್ರೇನು ಹಿಂಗೆ ಮಾಡ್ತಾರ, ಇವ್ರಿಗೇನು ಹೇಳೋರಿಲ್ಲ ಕೇಳೋರ. ಇದ್ರಾಗೇನು ಬಟ್ಟಿ ಬಿಚ್ಚನ್ ಕುಣಿಲಿಕತ್ತಿಲ್ಲಲ್ರಿ, ಇಜ್ಜತ್ ಮರ್ಯಾದೆ ಅಂತ ನನ್ನೋರು ತನ್ನೋರು ಅನ್ಕೊಂಡೆ ವಿಡಿಯೋಸ್ ಮಾಡ್ತೀವಲ್ಲ, ಹೌದಿಲ್ಲ? ಅವರೆಲ್ಲ ಹೋಗಿ ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಬರ್ತಾರ, ಅವ್ರದೆಲ್ಲ ಯಾರು ಏನು ತೆಗಿಯಂಗಿಲ್ಲ, ಅವ್ರದ್ದು ಯಾರ್ದು ಏನೂ ಹೇಳಂಗಿಲ್ಲ. ಅದ್ರ ಚಂದನತೆ ಇಜ್ಜತ್ ಮರ್ಯಾದೆ ನಿಂತಿದ್ದವ್ರಿಗೆ ಹೆಸರು ಕೆಡ್ಸಕ್ಕೆ ಸ್ಟಾರ್ಟ್ ಮಾಡ್ತಾರ. ನಾ ತಲೆ ಖರಾಬ್ ಮಾಡ್ಕೊಳ್ ನೋಡ್ರಿ, ಹೊಯ್ಕೋರು ಹೊಯ್ಕೊಲಾಕ ಅಂತ ಕೇಸಿನ, ಹೌದಿಲ್ಲ?
ನಾ ಜಾಸ್ತಿ ಏನು <laughs> ಹೇಳಲಿ, ಸುಮ್ಮನೆ ಮತ್ತು ಜಾಸ್ತಿ ಅಂದ್ರೆ ಜಾಸ್ತಿನೇ ಆಗಿ ಹೋಗ್ತದ. ಸೊ ನೀವೆಲ್ಲರೂ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಖರೆ ಬೀರಿ ನನಗೆ ರೊಕ್ಕ ರೂಪಾಯಿನಿಂದ ಏನು ಲಾಲಜಿ ನೋಡು, ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಹೊಲ ಮನೆ ನನಗೆ ಏನೂ ಬೇಕಾಗಿಲ್ಲ. ಬೇಕಾದ್ರೆ ನಮ್ಮ ಮನೆಯವ್ರಿಗೆ ನೀವು ಕೇಳ್ಕೊರಿ, ನಂಗೆ ಯಾವ್ದ್ರ ಮ್ಯಾಗೂ ಇಂಟ್ರೆಸ್ಟ್ ಇಲ್ಲ ರೀ ಖರೆ ಹೇಳ್ಬೇಕಂದ್ರೆ. ನನ್ನ ಮಕ್ಳಿಗೆ ಚಲೋ ಓದಿಸ್ಬೇಕು, ಅವ್ರಿಗೆ ಚಲೋ ಉಣಿಸ್ಬೇಕು, ತಿನ್ನಿಸ್ಬೇಕು, ಸಂತೋಷ ಅಂದು ನಂದು ಒಂದೇ ತಲೆಯಾಗ ಅದ ರೀ. ನಮ್ಗೆ ಬಿಟ್ರೆ ನಮ್ಗೆ ಏನು ಎದ್ರ ಮ್ಯಾಗ್ನು ಲಾಲಜ್ ಅನ್ನೋದೇ ಇಲ್ಲ ನೋಡ್ರಿ. ನಮ್ಮ ಅತ್ತಿ ಮಾವ ಏನು ಕೊಡ್ತಾರ ಅದು ನಾವು ತಗೋತೀವಿ, ಬಿಟ್ರೆ ನಾವು ಮಂದಿ ಮುಂದೆ ಯಾರ ಮುಂದೆ ಕೈ ಚಾಚಿಲ್ರಿ, ನಾವು ಕೈ ಚಾಚಕ್ನು ಹೋಗಲ್ಲ. ನಮ್ಮ ಅತ್ತಿ ನಮ್ಮ ಮಾಮ ಏನು ಪ್ರೀತಿಲೇ ಕೊಡ್ತಾರ ಅವ್ರು ಕೊಡಲ್ಲಕ್ಕ, ಅವ್ರದ್ದು ನಾವು ತಗೊಳಕ್ಕೆ ಹಕ್ದಾರರಿದ್ವಿ. ಬಟ್ ಮಂದಿದು ಯಾರ್ದು ನಾವು ಏನತ್ತನ 1 ರೂಪಾಯಿ ತಿಂದಿಲ್ಲ, ಯಾವನ್ನೂ ತಿನ್ನಲ್ಲ, ಯಾವಕಿನ್ನೂ ತಿನ್ನಲ್ಲ. ಇನ್ನ ಕೊಟ್ಟಿವೆ, ಯಾರ್ದೇ ನಾವು ತಿಂದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಕಾದ್ರೆ ಯಾರೇನು ಕೇಳ್ಕೊರಿ, ನಾನು ಸಂತೋಷ ಇಷ್ಟು ಸಣ್ಣ ಸಣ್ಣವರಾಗಿ ಯಾರ್ಯಾರಿಗೋ ಏನೇನೋ ಮಾಡಿವಂತ ನಾವು. ಏನು ನನ್ನ ಬಲ್ನು ಮನಾರ್ 10 ತೊಲಿ ಗೋಲ್ಡ್ ಇದು ಎಲ್ಲ ನನ್ನ ಮುತುಡ್ದಾಗ ಬಿದ್ದದ್ರಿ. ಎಲ್ಲರಿಗೆ ನಮ್ಮವ್ರಂತೆ ತಿಕ್ಕೊಂಡು ನಾವೆಲ್ಲ ಮಾಡ್ತೀವಿ, ಆದ್ರೆ ನಮ್ಮವ್ರೇ ನಮಗೆ ಊಟ ಹೊಡೆದ್ರ ಅಂದ್ರೆ ಅದು ಏನೂ ಮಾಡಪ್ಲೇನೇ ಇಲ್ಲ, ಹೌದಿಲ್ಲ? ಸೊ ಹಿಂಗದ ನೋಡ್ರಿ. ಹೋಲ್ ಬಿಡ್ರಿ, ಅವೆಲ್ಲ ಜಾಸ್ತಿ ಮಾತಾಡ್ದ ಜಾಸ್ತಿನೇ ಮಾತಾಡ್ತದ. ಅದಕ್ಕೆ ನನಗೆ ಸಂತೋಷ ಅಲ್ಲತ್ತ, ನೀ ಊರಾಗ ಇರಬೇಡ, ನೀ ಬಾ, ನೀ ವಾಪಸ್ ಅನ್ಕೋತ ಕೂತಾರ ಸಂತೋಷ. ಊರಾಗಿದ್ದರೆ ನೀ ಹಿಂಗೆ ತಲೆ ಖರಾಬ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಗೆಸಿನ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಂಬ್ರಿ. ಯಾಕಂದ್ರೆ ಸತ್ತಾಗ ಏನೂ ಒಯ್ಯೋದಿಲ್ಲ, ಅದಕ್ಕಂತ ಹೇಳಕತ್ತೀನಿ ರೀ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅನ್ಕೋತ ಈ ವಿಡಿಯೋಗ, ಈ ಬ್ಲಾಗಿಗೆ ನಾ ಎಂಡ್ ಮಾಡಕತ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ.